ನಾಯಕನಹಟ್ಟಿ ಪಟ್ಟಣದ ಸಮುದಾಯ ಕೇಂದ್ರದಲ್ಲಿ ಹತ್ತು ಹಲವು ಸಮಸ್ಯೆಗಳಿವೆ ಅಂತ ಪಟ್ಟಣ ಪಂಚಾಯತ್ ಸದಸ್ಯ ಜೆಆರ್ ರವಿಕುಮಾರ್ ತಿಳಿಸಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತೈದರಂದು ತಾಯಿ ಮತ್ತು ಮಕ್ಕಳ ಆರೈಕೆ ಆಸ್ಪತ್ರೆಯಲ್ಲಿ ತಾಲೂಕು ವೈದ್ಯಾಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು. ತಾಯಿಯಾಗ್ಲಿ ಮಗುವಾಗ್ಲಿ ಒಂದು ಒಳ್ಳೆಯ ಮಾತ್ರೆ ಇಲ್ಲ, ಆಸ್ಪತ್ರೆಯ ಸುತ್ತಲೂ ಸ್ವಚ್ಛತೆ ಇಲ್ಲ. ಸಮುದಾಯ ಕೇಂದ್ರದಲ್ಲಿ ಎರಡು ಡೀಸೆಲ್ ಜನರೇಟರ್ ಇದ್ದು ಸುಮಾರು ಹದಿನೈದರಿಂದ ಇಪ್ಪತ್ತು ಲಕ್ಷ ಬೆಲೆ ಬಾಳ್ತದೆ. ಆದರೆ ಅದನ್ನು ಸರಿಯಾಗಿ ನಿರ್ವಹಣೆ ಮಾಡದೆ ಒಂದು ವರ್ಷದಿಂದ ಡೀಸೆಲ್ ಕೂಡ ಹಾಕಿಸದೇ ಇರುವುದರಿಂದ ಅದು ಚಾಲು ಆಗ್ತಾ ಇಲ್ಲ ಅಂತ ಈ ಸಂದರ್ಭದಲ್ಲಿ ತರಾಟೆಗೆ ತೆಗೆದುಕೊಂಡರು. ನಂತರ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಮಂಜುಳಾ ಶ್ರೀಕಾಂತ್ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ರಾತ್ರಿ ಪಾಳಿಯಲ್ಲಿ ವೈದ್ಯರು ಸರಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇಲ್ಲ. ಇಂದು ವಿದ್ಯುತ್ ಸಂಪರ್ಕ ಕಡಿತಗೊಂಡಿದ್ದರಿಂದ ಸಣ್ಣ ಸಣ್ಣ ಮಕ್ಕಳು, ವೃದ್ಧರು, ರೋಗಿಗಳನ್ನ ವಾಪಸ್ ಕಳಿಸಿದ್ದಾರೆ. ವಿದ್ಯುತ್ ಇಲ್ಲದೆ ಇದ್ದರಿಂದ ಲ್ಯಾಬ್ನಲ್ಲಿರುವ ಯಂತ್ರೋಪಕರಣಗಳು ಕಾರ್ಯನಿರ್ವಹಿಸ್ತಾ ಇಲ್ಲ, ಯು ಪಿ ಎಸ್ ಇದ್ರೂ ಕೂಡ ಬಳಸ್ತಾ ಇಲ್ಲ ಅಂತ ಆಕ್ರೋಶವನ್ನ ಹೊರಹಾಕಿದ್ರು. ಇನ್ನು ಮರಣೋತ್ತರ ಪರೀಕ್ಷೆಯ ಕೋಣೆಯಲ್ಲಿ ಸರಿಯಾಗಿ ಸ್ವಚ್ಛತೆ ಇಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಅಲ್ಲಿ ದುರ್ವಾಸನೆಯಿಂದ ಕೂಡಿದೆ ಅಂತ ಪ್ರಶ್ನೆ ಮಾಡಿದ್ರು. ಇದಕ್ಕೆ ತಾಲೂಕು ವೈದ್ಯಾಧಿಕಾರಿಗಳು ವೈದ್ಯಾಧಿಕಾರಿಗಳು ಆಸ್ಪತ್ರೆ ಎಲ್ಲವೂ ಸರಿ ಇದೆ, ರಾತ್ರಿ ಪಾಳಿಯಲ್ಲಿ ತುರ್ತು ಚಿಕಿತ್ಸೆ ಮಾತ್ರ ಎನ್ನುವಂಥ ಉಡಾಫೆ ಉತ್ತರವನ್ನು ನೀಡಿದ್ರು. ಈ ಕುರಿತಂತೆ ಹಲವು ಬಾರಿ ಜಿಲ್ಲಾ ವೈದ್ಯಾಧಿಕಾರಿಗಳಿಗೆ ಮನವಿ ಮಾಡಿಕೊಂಡ್ರು. ಇದ್ ಕಡೆ ತಿರುಗಿ ಸಹ ನೋಡ್ತಾ ಇಲ್ಲ. ಅದರಿಂದ ಜಿಲ್ಲಾಧಿಕಾರಿಗಳು, ಮೊಳಕಾಲ್ಮೂರು ಶಾಸಕ ಎನ್ ವೈ ಗೋಪಾಲಕೃಷ್ಣ ಅವರು, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ರವರು ಈ ಒಂದು ಮನವಿಯನ್ನು ಆಲಿಸಿ ಇಲ್ಲಿನ ಸಮಸ್ಯೆಗಳಿಗೆ ಕಡಿವಾಣ ಹಾಕಬೇಕು ಅಂತ ಮನವಿ ಮಾಡಿದ್ರು. ವರದಿ ಹರೀಶ್, ಚಿತ್ರದುರ್ಗ.
ನಾನು ಡಾಕ್ಟರ್ ಇಲ್ಲ ಅಂತ ಹೇಳ್ತಿಲ್ಲ, ದಯಮಾಡಿ ಅರ್ಥ ಮಾಡ್ಕೊಳ್ರಿ, ದಯಮಾಡಿ ಅರ್ಥ ಮಾಡ್ಕೊಳ್ರಿ.
ನೀವು ಆಗಲ್ಲ ಅಂತ ಇಲ್ಲ ಸರ್. ನೀವೇ ಸರ್, ನೀವೇ ನೀವೇ
ನಾನು ಹೇಳ್ತಿರೋದು ಈಗ ನಾಲ್ಕು ದಿವಸ
ಕ್ಲಿನಿಕ್ನಲ್ಲಿ ಅದೇ ಡಾಕ್ಟರ್ ಇರ್ತಾರಲ್ಲ.
ಒಬ್ಬೊಬ್ರು ಮಾತಾಡ್ರಿ, ಒಬ್ಬ ಹಾಂ ಓ ಓ
ಡ್ರೆಸ್ಸಿಂಗಿಗೆ ಬಂದಿದ್ದಾರೆ, ನಾಲ್ಕು ದಿವಸ ಡ್ರೆಸ್ಸಿಂಗಿಗೆ ಬಂದಿದ್ದಾರೆ. ಇನ್ನೊಂದು ದಿವಸ ರಾತ್ರಿ ಹತ್ತುವರೆಗೆ ಬರ್ತಾರೆ, ಡ್ರೆಸ್ಸಿಂಗ್ ಮಾಡಿಸ್ಬೇಕು, ಡಾಕ್ಟ್ರನ್ನ ಕರೆಸ್ರಪ್ಪ ಅಂತಾರೆ.
ಹಾಂ ಸರ್. ಹ್ಞೂ ಅಂಥದಕ್ಕೆ ನಾನು ಹೇಳೋದನ್ನು ಕ್ಲಾರಿಟಿ ನಾನೇ ವಾಲಂಟಿಯರ್ ಸರ್.
ಎಲ್ಲಿಂದ ಕರ್ಸೋಣ ಸರ್? ನಾನು ಅದನ್ನು ಹೇಳ್ತೀನಿ, ತಾವುಗಳು ಅದನ್ನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ತಾ ಇದ್ರೆ ಅದನ್ನ.
ಹೇಳಿ. ಇಲ್ಲ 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 ನಿಮ್ಗೆ ಹೇಳ್ತೀನಿ. ಲಾಸ್ಟ್ ಟೈಮ್ ಒಂದು ತಿಂಗಳ ಕೆಳಗೆ ನಾನು ನಿಮ್ಗೆ ಫೋನ್ ಮಾಡಿದೆ ಸರ್, ಯಾವುದೋ ಒಂದು ಕಂಪ್ನಿಯವರ ಅಥವಾ ಯಾರೋ ಎನ್ ಜಿ ಒನವರು ಒಂದು ಇದು ಕೊಡ್ತಾರೆ, ಒಂದು ಲೆಟ್ರ್ ಕೊಡಿ ಸರ್ ಅಂದರೆ ನೀವು ಅದಕ್ಕೆ ಒಪ್ಪಲಿಲ್ಲ. ಇನ್ಸ್ಟ್ರೂಮೆಂಟ್ಸ್ ಕೊಡಿಸ್ತಾ ಇದ್ವಿ ನಾವು. ಮೈಸೂರವರು ಒಂದು ಫೌಂಡೇಶನ್ ಅವರು ಬಂದಿದ್ರು. ನಿಮಗೆ ಯಾವ್ದು ನೀಡಿದೆ ಹೇಳ್ರಿ.
ಇಲ್ಲ ಇಲ್ಲ, ನನಗೆ ಕೇಳಿರೋದು ನನಗೆ
ಇಲ್ಲಿ ನಾನೇ ಮಾತಾಡಿದೆ, ಟಿ ಎಚ್ ಹತ್ರ ಮಾತಾಡಿದೆ ನಾನೇ,
ಅಲ್ಲ ಮಾ ಪ್ರತಿಯೊಂದು
ನನಗೆ ಕೇಳಿರೋದು
ರವಿಕುಮಾರ್ ಅಂತ ಕೌನ್ಸಿಲರ್ ನಾನೇ.
ಪ್ರೂಫ್ ಇಟ್ಕೊಂಡು ಮಾತಾಡ್ತಿದ್ದಾರೆ.
ಒಂದು ನಿಮಿಷ ಹೇಳ್ತೀನಿ ಕೇಳಿ.
ನೀವು ಹೇಳಿದ್ರಿ ನೀವು ನಮಗೆ ಫಸ್ಟ್ ಲೆಟರ್ ಕೊಡ್ರಿ ಅಂತಂದ್ರೆ ನಿಮಗೆ ಏನು ನೀಡಿದೆ ಹೇಳಿ ಸರ್, ಅದನ್ನೇ ಇಕ್ವಿಪ್ಮೆಂಟ್ಸ್ ಏನು ಬೇಕೋ ಎಲ್ಲ ಕೊಡ್ತೀವಿ ಅಂತ ಹೇಳಿದ್ವಿ ನಾವು ಮೈಸೂರಿಂದ.
ಈಗ ಬ್ಯಾಂಕ್ ಅವ್ರು ಬಂದು ಕೇಳಿದ್ರು, ಬ್ಯಾಂಕ್ ಅವ್ರು ಬಂದು ಕೇಳಿದ್ರು, ಸರ್ ನಮಗೆ ಇಂತಿಂಥ ಬೇಕು.
ಹಾಂ ಸರ್, ಹಾಂ ಸರ್, ಹಾಂ ಸರ್,
ಇಲ್ಲ ಸರ್, ನೀವು ಲಿಸ್ಟ್ ಕೊಡ್ರಿ, ಆ ಲಿಸ್ಟಲ್ಲಿ ಅದು ಇದೆಯಾ ನೋಡ್ತೀವಿ, ಆಮೇಲೆ ನಿಮಗೆ ಬೇಕಾದನ್ನ ಕೊಡಿಸ್ತೀವಿ ಅಂತಂದ್ರೆ.
ಹಾಂ ಸರ್.
ಸರ್ ಹಾಗಿದ್ರೆ ಸರ್ ನಾನು ಪೂರ್ತಿ ಹೇಳ್ತೀನಿ ಸರ್, ಹಾಗಿದ್ರೆ ತಮ್ಮ ಕಡೆಯಿಂದ ಒಂದು ಲೆಟರ್ ಕೊಡ್ರಿ, ನಮ್ಮ ಹತ್ರ ಇಂತಿಂಥ ಇನ್ಸ್ಟ್ರೂಮೆಂಟ್ಸ್ ಇದಾವೆ ಅಂತ, ನಾವು ಅದ್ರ ಲಭ್ಯತೆ ಇದ್ದರೆ ನಿಮಗೆ ಕೊಡ್ತೀವಿ ಅಂತ ಹೇಳಿದೆ.
ಬ್ಯಾಂಕ್ನವ್ರು ಬಂದಿರೋದು ಗೊತ್ತಿಲ್ಲ, ನೇರವಾಗಿ ನಾನೇ ಮಾತಾಡಿದೆ. ಹ್ಞೂ ಹೇಳಿ ಹೇಳಿ. ಹ್ಞೂ ಹಾಂ ಸರ್, ಹಾಂ ಸರ್, ಹಾಂ ಸರ್. ಅವ್ರಿಗೆ ಏನು ಹೇಳಿದ್ರೆ ಗೊತ್ತಿಲ್ಲ. ಆ್ಯಕ್ಚುಲಿ ನಾನು ನಿಮ್ಮ
ಆಯ್ತಾ
ದಯವಿಟ್ಟು ನಮಗೆ ಡಾಕ್ಟರ್ ಕೊರತೆ ಇದೆ ಸರ್.
ಹತ್ರ ಮಾತಾಡಿದೆ ಫೋನಲ್ಲಿ.
ಮೇಡಮ್?
ದಯವಿಟ್ಟು ನೀವು ನಮಗೆ ಕಂ ನಮಗೆ ಕಂಪ್ಲೇಂಟ್
ನಾನಿಲ್ಲಿ ಪ್ರಭಾರಿ ಎಲ್ಲಿದೆ ಸರ್, ಇಲ್ಲಿ ಪ್ರಭಾರಿಗಳಿದ್ದಾರೆ.
ಸರ್, ಇರಲಿ ಸರ್, ಪ್ರಭಾರಿ
ನಮ್ಮ
ಮಾಡಲ್ಲ ಅಂತ ನಮಗೆ ಕಿವಿ ಮಾತು ಬಂದಿರೋದಕ್ಕೆ ನಾವು ನಿಮಗೆ
ಆಗಿದ್ರೇನು ತೊಂದರೆ ಇಲ್ಲ.
ಸರಿ.
ಹೇಳ್ತಾ ಇದೀವಿ. ಸದ್ಯಕ್ಕೆ ದಯವಿಟ್ಟು ರೆಸ್ಪಾನ್ಸ್ ಮಾಡಿ, ರೆಸ್ಪಾನ್ಸ್ ಮಾಡಿ. ಪೇಷಂಟ್ಗೆ ವೇನ್ ಡಾಕ್ಟ್ರೇ ಇಲ್ಲ ಅಂದ್ರೆ ರಾಂಗ್ ಇಂಜೆಕ್ಷನ್, ರಾಂಗ್, ಅಲ್ಲ ಸರ್, ರಾಂಗ್ ಟ್ರೀಟ್ಮೆಂಟ್ ಕೊಟ್ರೆ ಪ್ರಾಬ್ಲಮ್ ಆಗುತ್ತೆ ತಾನೇ?
ಅಲ್ಲಿ ಸ್ಪೆಷಾಲಿಟಿ ಡಾಕ್ಟರ್ ಇರ್ತಾರೆ, ಅಟೆಂಡರು, ಸ್ಟಾಫ್ ನರ್ಸ್ ಎಲ್ಲರೂ ಇದ್ದಾರಪ್ಪ. ರೆಸ್ಪಾನ್ಸ್ ಇಲ್ಲ ಅಂದ್ರೆ ಹೇಗೆ?
ಸರ್, ನಾವು ಸಾಕಷ್ಟು ಸಲ ಹೇಳಿದ್ದೀವಿ
ಮತ್ತು ಕಂಪ್ಲೇಂಟ್ ಭಾಳ ಇದಾವೆ ಸರ್, ಕಂಪ್ಲೇಂಟ್ ಭಾಳ ಇದಾವೆ.
ಹಾ,
ನಾವು ಕಂಪ್ಲೇಂಟಲ್ಲಿ ಹೇಳ್ತಾರೆ ಇಂತಲೇ ಹೇಳ್ತಾರೆ ಯಾರಾದರೂ.
ಸಾಕಷ್ಟು ಸಲ. ಸರ್,
ಅದೇ ಸರ್.
ಸರ್, ಕಂಪ್ಲೇಂಟ್ಗೆ ಬಂದು ಇಲ್ಲಿ
ಸಾಕಷ್ಟು ಸಲ ಹೇಳಿದ್ದೀವಿ.
ಹಾಂ, ಅದೇ ಬೇಕು ಸರ್, ಡಾಕ್ಟ್ರ್
ಮೊದಲು ಡಾಕ್ಟರ್ಸ್ ಬೇಕು ಅಲ್ವಾ?
ಸರ್, ಡಾಕ್ಟರ್ಸ್ ಬರ್ಕೊಟ್ಟಿದ್
ಇಲ್ಲ ಅಂತಲ್ಲ.
ಇರೋದು ಇಬ್ಬರು ಡಾಕ್ಟರ್ಸ್.
ಸಮಸ್ಯೆ ಇದ್ದಕ್ಕೆ ತಾನೇ ಹೇಳ್ತಾರೆ ಅವರು, ಸಮಸ್ಯೆ ಇಲ್ದಲೇ ಹೇಳ್ತಾರೆ.
ಸರ್, ಒಂದ್ ನಿಮಿಷ ನನ್ನ ಹತ್ರ ಮಾತಾಡಿ. ಡಾಕ್ಟರ್ಸ್ ಬರ್ಕೊಟ್ಟಿರ್ತಾನೆ ಇಂಜೆಕ್ಷನ್ ಮೆಡಿಸಿನ್ ಕೊಡೋದು.
ಯಾರಾದ್ರೂ ಒಬ್ಬರ ಹತ್ರ ಮಾತಾಡ್ತೀವಿ ಮೇಡಮ್, ಎಲ್ಲರ ಹತ್ರನೂ ಮಾತಾಡ್ಲಿಕ್ಕಾಗಲ್ಲ.
ಡಾಕ್ಟರ್ಸ್ ಬರ್ಕೊಟ್ಟೇ ಇಲ್ಲ ಅಂದ್ಮೇಲೆ ಹೆಂಗ್ ಮಾತಾಡ್ ಮಾಡ್ತಾರೆ ಅವರು?